ನೆಕ್ಸ್ಟ್ ಫ್ಯಾಬ್ರಿಕ್ ಏನು ಬರುತ್ತೆ ಗೊತ್ತಾ? ಪಾಪ್ಕಾರ್ನ್ ಫ್ಯಾಬ್ರಿಕಲ್ಲಿ ಮಾರ್ಕೆಟಲ್ಲಿ ಡಿಮಾಂಡಿಂದ ನಡೀತಾ ಇದೆ ಪಾಪ್ಕಾರ್ನ್ ಫ್ಯಾಬ್ರಿಕ್. ಬಟ್ ಜನಗೆ ಐಡಿಯಾ ಇಲ್ಲ, ಪಾಪ್ಕಾರ್ನ್ಗೆ ಇಂಪೋರ್ಟೆಡ್ ಫ್ಯಾಬ್ರಿಕ್ ಹೇಳ್ತಾರೆ. ಅದೇ ಐಟಮ್ಗಳು ಕ್ರಸ್ಸಲ್ಲಿ ಯೂಸ್ ಮಾಡ್ತಾರೆ, ಅದೇ ಐಟಮ್ಗಳು ಗರಾರಲ್ಲಿ ಯೂಸ್ ಮಾಡ್ತಾರೆ ಕ್ರಸ್ ಮಾಡಿಬಿಟ್ಟು. ಬಟ್ ಡಿಫ್ರೆಂಟ್ ಡಿಸೈನ್ಸ್ಗಳು ಮ್ಯಾಟರ್ ಇರುತ್ತೆ. ಅಜಿತ್ ಝೋನ್ ವೆರೈಟಿ ಜೊತೆಗೆ ಕಾನ್ಸೆಪ್ಟ್ ಕೊಡ್ತಾ ಇದೆ ನಿಮಗೆ. ಆ ಥರ ಕುರ್ತಾ ಪಾಜಾಮ ಅಲ್ಲಿ ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಏನು ಪ್ಯಾಟರ್ನ್ಸ್ ಬಂದಿದೆ, ಡಿಸೈನ್ಸ್ಗಳು ನೀವು ನೋಡ್ಬೋದು. ಪ್ಯೂರ್ ಸಬೂರಿ ಪ್ರಿಂಟ್ ಮೇಲೆ ಇರೋದು, ಸಬೂರಿ ಪ್ರಿಂಟ್ ವಿತ್ ಬಾಟಮಲ್ಲಿ ಪೀಸಸ್ ನೀವು ನೋಡಿ, ಒಂದಿಂದ ಒಂದು ಯುನಿಕ್ ಆರ್ಟಿಕಲ್ಗಳು ಬರ್ತಾ ಇದೆ ಅಜಿತ್ ಝೋನಲ್ಲಿ. ಯುನಿಕ್ ಯುನಿಕ್ ಪ್ರಿಂಟ್ಸ್ ಬರ್ತಾ ಇದೆ, ಫ್ಯಾಬ್ರಿಕ್ ಚೇಂಜ್ ಆಗ್ತಾ ಇದೆ. ಇವಾಗ ಮುಂಚೆ ನಾನು ಫ್ಯಾಬ್ರಿಕ್ ತೋರಿಸಿರೋದು ಇಂಪೋರ್ಟೆಡ್. ಈ ಕಡೆ ನೀವು ನೋಡ್ತೀರಾ ವಿಡಿಯೋ ಎಲ್ಲ ರೆಡಿ ಆಗ್ತಾ ಇದೆ ನಿಮ್ಗೋಸ್ಕರನ. ಹಿಂದಿಯಲ್ಲಿ ಅಜಿತ್ ಝೋನ್ ಬರೀ ಕನ್ನಡ ಇಲ್ಲ, ಹಿಂದಿ, ಮಲಯಾಳಿ, ತಮಿಳ್, ತೆಲುಗು ಏನೇನು ಲ್ಯಾಂಗ್ವೇಜಲ್ಲಿ ನಿಮಗೆ ಬೇಕಾಗಿದೆ. ಕ್ಯಾಪಸಿಟಿಯಲ್ಲಿ ಡಿಮಾಂಡಿಂಗ್ನ ಐಟಮ್ಗಳು ನೋಡ್ತೀರಾ. ಕಾಟ್ಸೆಟ್ ಕಾಟ್ ಸೂಟಲ್ಲಿ ಜನ ಹೇಳ್ತಾರೆ ಐದಿಂದ ಹತ್ತು ವೆರೈಟಿ, ಅಜಿತ್ ಝೋನ್ ಹೇಳ್ತಾರೆ ಐನೂರಿಂದ ಸಾವಿರ ವೆರೈಟಿ. ಹೆಂಗಿದೆ ಗೊತ್ತಾ? ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದ ಶ್ರೀ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಟ್ರೆಡಿಷ್ನಲ್ ಐಟಮ್ ಮಾರ್ಕೆಟಲ್ಲಿ ಮೂವಿಂಗ್ ಇದ್ದಾವೆ, ಅದು ಎಲ್ಲಿಂದ ಪರ್ಚೇಸ್ ಮಾಡಬೇಕಾಗಿದೆ ಗೊತ್ತಾ? ಟ್ರೆಡಿಷ್ನಲ್ ಐಟಮ್ದು ಭರ್ಪೂರ್ ವೆರೈಟಿ ಯಾರಿಗೆ ಬೇಕಾಗಿದೆ, ಅದು ಎಲ್ಲಿ ಸಿಗುತ್ತೆ ನಿಮಗೆ ಗೊತ್ತಾ? ಒಂದೇ ಒಂದಿರೋದು ಅಜಿತ್ ಝೋನ್. ಯಾಕೆ ಟ್ರೆಡಿಷ್ನಲ್ ಐಟಮಲ್ಲಿ ನಿಮಗೆ ಸಿಂಗಲ್ ಸಿಂಗಲ್ ಕುರ್ತಾ ಪಜಾಮ ಆಗಲಿ, ಇಲ್ಲಾಂದರೆ ಕಾಟ್ ಸೆಟ್ ಆಗಲಿ, ಐನೂರು ಪ್ಲಸ್ ಡಿಸೈನ್ಸ್ ಬೇಕಾಗಿದೆ ನಿಮಗೆ. ಬಿಸ್ನೆಸ್ ಅವ್ರಿಗೆ ಫುಲ್ ಪೂರ್ತಿ ವೆರೈಟಿ ಬೇಕಾಗಿದೆ, ಅದು ಎಲ್ಲಿ ಸಿಗುತ್ತೆ? ಒಂದೇ ಇರೋದು ಅಜಿತ್ ಝೋನ್. ಯಾಕೆ ಅಜಿತ್ ಝೋನ್ ವೆರೈಟಿ ಜೊತೆಗೆ ಕಾನ್ಸೆಪ್ಟ್ ಕೊಡ್ತಾ ಇದೆ ನಿಮಗೆ. ಆ ಥರ ಕುರ್ತಾ ಪಜಾಮ ಅಲ್ಲಿ ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಏನು ಪ್ಯಾಟರ್ನ್ಸ್ ಬಂದಿದೆ, ಡಿಸೈನ್ಸ್ಗಳು ನೀವು ನೋಡ್ಬೋದು. ಪ್ಯೂರ್ ಸಬೂರಿ ಪ್ರಿಂಟ್ ಮೇಲೆ ಇರೋದು, ಸಬೂರಿ ಪ್ರಿಂಟ್ ವಿತ್ ಬಾಟಮಲ್ಲಿ. ಆ ಥರ ಕಾನ್ಸೆಪ್ಟ್ಗಳು ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಏನು ಬಂದಿದೆ ಅದೇ ಡಿಸೈನ್ಸ್ಗಳು ನಡೀತಾ ಇದೆ ಮಾರ್ಕೆಟಲ್ಲಿ. ಬಟ್ ಟ್ರೆಡಿಷ್ನಲ್ ಐಟಮ್ಗಳು ನಡೀತಾ ಇದೆ, ಪಾರ್ಟಿ ವೇರ್ ಐಟಮ್ಗಳು ನಡೀತಾ ಇದೆ, ಕುರ್ತಾದಲ್ಲಿ ಏನೇನು ವೆರೈಟಿ ಬಂದಿದೆ ಅದನ್ನು ನಡೀತಾ ಇದೆ. ಬಟ್ ಅಜಿತ್ ಝೋನ್ ಏನು ಸ್ಪೆಷಲ್ ಕೊಡ್ತಾ ಇದ್ದಾರೆ ಅದು ಐಡಿಯಾ ಇದೆಯಾ ನಿಮಗೆ? ಇಲ್ಲ. ಬಟ್ ಕಾನ್ಸೆಪ್ಟ್ ಏನೇನು ಬರ್ತಾ ಇದೆ ಆ ಥರ ನೋಡಿ, ಪೀಸಸ್ ನೀವು ನೋಡಿ, ಒಂದಿಂದ ಒಂದು ಯುನಿಕ್ ಆರ್ಟಿಕಲ್ಗಳು ಬರ್ತಾ ಇದೆ ಅಜಿತ್ ಝೋನಲ್ಲಿ. ಯುನಿಕ್ ಯುನಿಕ್ ಪ್ರಿಂಟ್ಸ್ ಬರ್ತಾ ಇದೆ, ಫ್ಯಾಬ್ರಿಕ್ ಚೇಂಜ್ ಆಗ್ತಾ ಇದೆ. ಇವಾಗ ಮುಂಚೆ ನಾನು ಫ್ಯಾಬ್ರಿಕ್ ತೋರಿಸಿರೋದು ಇಂಪೋರ್ಟೆಡ್, ಇವಾಗ ಬಂದಿರೋದು ಜಾರ್ಜೆಟಲ್ಲಿ. ನೆಕ್ಸ್ಟ್ ಫ್ಯಾಬ್ರಿಕ್ ಏನು ಬರುತ್ತೆ ಗೊತ್ತಾ? ಪಾಪ್ಕಾರ್ನ್ ಫ್ಯಾಬ್ರಿಕಲ್ಲಿ ಮಾರ್ಕೆಟಲ್ಲಿ ಡಿಮಾಂಡಿಂದ ನಡೀತಾ ಇದೆ ಪಾಪ್ಕಾರ್ನ್ ಫ್ಯಾಬ್ರಿಕ್. ಬಟ್ ಜನಗೆ ಐಡಿಯಾ ಇಲ್ಲ, ಪಾಪ್ಕಾರ್ನ್ಗೆ ಇಂಪೋರ್ಟೆಡ್ ಫ್ಯಾಬ್ರಿಕ್ ಹೇಳ್ತಾರೆ. ಅದೇ ಐಟಮ್ಗಳು ಕ್ರಸ್ಸಲ್ಲಿ ಯೂಸ್ ಮಾಡ್ತಾರೆ, ಅದೇ ಐಟಮ್ಗಳು ಗರಾರಲ್ಲಿ ಯೂಸ್ ಮಾಡ್ತಾರೆ ಕ್ರಸ್ ಮಾಡಿಬಿಟ್ಟು. ಬಟ್ ಡಿಫ್ರೆಂಟ್ ಡಿಸೈನ್ಸ್ಗಳು ಮ್ಯಾಟರ್ ಇರುತ್ತೆ, ಏನೇನು ಪ್ಯಾಟರ್ನಲ್ಲಿ ನಡೀತಾ ಇದೆ ಆ ಥರ ಮಲ್ಟಿಪಲ್ ಪ್ರಿಂಟ್ ಐಟಮ್ಗಳು ಮತ್ತು ಸಬೂರಿ ಪ್ರಿಂಟ್ ಆರ್ಟಿಕಲ್ಗಳು ನಿಮಗೆ ಬೇಕಾಗಿದೆ, ಅದನ್ನೇ ಡಿಸೈನರ್ ಲುಕ್ಕಲ್ಲಿ ಬೇಕಾಗಿದೆ, ಅದು ಎಲ್ಲ ಒಂದೇ ಅಂಗಡಿಯಲ್ಲಿ ಸಿಗೋದು ಅಜಿತ್ ಝೋನಲ್ಲಿ. ನೆಕ್ಸ್ಟ್ ಪ್ಯಾಟರ್ನ್ ನೋಡಿ, ಪಾಪ್ಕಾರ್ನ್ ಫ್ಯಾಬ್ರಿಕಲ್ಲಿ ಆ ಫ್ಯಾಬ್ರಿಕ್ ನೋಡಿ, ಯೂನಿಕ್ ಯೂನಿಕ್ ಡಿಸೈನ್ ಇದ್ದಾವೆ, ಯೂನಿಕ್ ಯೂನಿಕ್ ಪ್ಯಾಟರ್ನ್ಸ್ ಇದ್ದಾವೆ. ಯೂನಿಕ್ ಯೂನಿಕ್ ಡಿಸೈನ್ ಜೊತೆಗೆ ಕಾನ್ಸೆಪ್ಟ್ ಏನೇನಿದ್ದಾವೆ, ಅದರಲ್ಲಿ ವೆರೈಟಿ ಎಷ್ಟು ಬೇಕಾಗಿದೆ. ಸಿಂಗಲ್ ಸಿಂಗಲ್ ಪ್ಯಾಟರ್ನಲ್ಲಿ ನಿಮಗೆ ಇನ್ನೂರ ಐವತ್ತು ಪ್ಲಸ್ ಡಿಸೈನ್ಸ್ಗಳು ಬೇಕಾಗಿದೆ. ಹೇಳೋರು ಜನ ಹೇಳ್ತಾರೆ, ಬಟ್ ಕ್ಯಾಪೆಸಿ ಕೆಪಾಸಿಟಿ ನೋಡಬೇಕಾಗಿದೆ. ಅಜಿತ್ ಝೋನ್ದು ಏನೇನು ವೆರೈಟಿಯಲ್ಲಿ ಡೀಲ್ ಮಾಡ್ತಾರೆ ಅದು ನೋಡಬೇಕಾಗಿದೆ. ನನ್ನ ಜೊತೆಗೆ ಬನ್ನಿ, ನಾನು ತೋರಿಸ್ತೀನಿ ನಿಮಗೆ ಕೆಪಾಸಿಟಿ ಏನಿದಾವೆ ಅಜಿತ್ ಝೋನ್ದು. ಸಿಂಗಲ್ ಸಿಂಗಲ್ ಕಿಡ್ಸ್ ವೇರಲ್ಲಿ ಕಾನ್ಸೆಪ್ಟ್ ನೋಡ್ತಾ ಇದ್ದೀರಾ, ಅಷ್ಟೊಂದು ಪಾರ್ಸಲ್ ಸಿಂಗಲ್ ಡೇಯಲ್ಲಿ ರೆಡಿ ಆಗಿಬಿಟ್ಟು ಹೋಗ್ತಾ ಇದೆ. ಅದು ಆದಮೇಲೆ ಈ ಕಡೆ ನೀವು ನೋಡ್ತೀರಾ, ವಿಡಿಯೋ ಎಲ್ಲ ರೆಡಿ ಆಗ್ತಾ ಇದೆ ನಿಮ್ಗೋಸ್ಕರನ. ಹಿಂದಿಯಲ್ಲಿ ಅಜಿತ್ ಝೋನ್ ಬರೀ ಕನ್ನಡ ಇಲ್ಲ, ಹಿಂದಿ, ಮಲಯಾಳಿ, ತಮಿಳ್, ತೆಲುಗು ಏನೇನು ಲ್ಯಾಂಗ್ವೇಜಲ್ಲಿ ನಿಮಗೆ ಬೇಕಾಗಿದೆ ಅದು ಎಲ್ಲ ಅಜಿತ್ ಝೋನಲ್ಲಿ ಸಿಗುತ್ತೆ ನಿಮಗೆ. ಮಲ್ಟಿಪಲ್ ಲ್ಯಾಂಗ್ವೇಜ್ ಜೊತೆಗೆ ಕ್ಯಾಪಸಿಟಿಯಲ್ಲಿ ಡಿಮಾಂಡಿಂಗ್ನ ಐಟಮ್ಗಳು ನೋಡ್ತೀರಾ. ಕಾಟ್ಸೆಟ್ ಕಾಟ್ಸೂಟಲ್ಲಿ ಜನ ಹೇಳ್ತಾರೆ ಐದಿಂದ ಹತ್ತು ವೆರೈಟಿ, ಅಜಿತ್ ಝೋನ್ ಹೇಳ್ತಾರೆ ಐನೂರಿಂದ ಸಾವಿರ ವೆರೈಟಿ. ಹೆಂಗಿದೆ ಗೊತ್ತಾ? ಒನ್ ಡಿಸೈನ್ ಪ್ಯಾಟರ್ನ್ಸ್ ನೋಡಿ ಬರೀ ನೀವು ಪ್ಯಾಟರ್ನ್ಸ್ ನೋಡ್ತೀರಾ, ಬೆಳಗ್ಗೆಯಿಂದ ಸೈಕಲ್ ಆಗತ್ತೆ, ಅಷ್ಟೊಂದು ಡಿಸೈನ್ಸ್ಗಳು ರೆಡಿ ಇದ್ದಾವೆ ಅಜಿತ್ ಝೋನಲ್ಲಿ. ನೀವು ಯೂನಿಕ್ ಯೂನಿಕ್ ಪ್ಯಾಟರ್ನ್ಸ್ ನೋಡಿ ಬರೀ. ಇನ್ನು ಸ್ಯಾಂಪ್ಲಿಂಗ್ದು ಭರ್ಪೂರ್ ಇರೋದು. ನೀವು ಬರೀ ಸ್ಯಾಂಪ್ಲಿಂಗ್ ನೋಡ್ತೀರಾ, ಕಲರ್ ಚಾರ್ಟ್ ನೋಡ್ತೀರಾ, ಡಿಸೈನ್ಸ್ಗಳು ನೋಡ್ತೀರಾ, ಎಷ್ಟು ಪ್ಯಾಟರ್ನ್ಸ್ ಬೇಕಾಗಿದೆ ನಿಮಗೆ ಅಜಿತ್ ಝೋನಲ್ಲಿ. ಅಷ್ಟೊಂದು ಪ್ಯಾಟರ್ನ್ ಕಿಡ್ಸ್ ವೇರಲ್ಲಿ, ಬಾಯ್ಸ್ ವೇರ್ ಸೆಕ್ಷನಲ್ಲಿ ಸಿಗ್ತಾ ಇದೆ. ಡಿಸೈನ್ಸ್ಗಳು ನೋಡಿ ನೀವು, ಬರೀ ನಾನು ಡಿಸೈನ್ಸ್ ತೋರಿಸ್ತಾ ಇದ್ದೀನಿ, ಅದರಲ್ಲಿ ಕಲರ್ ಚಾರ್ಟ್, ಪ್ಯಾಟರ್ನ್ಸ್, ಕಾನ್ಸೆಪ್ಟ್ ಇನ್ನೂ ವೆರೈಟಿ ಇದ್ದಾವೆ. ಇನ್ನು ಬರೀ ಇದು ಅಷ್ಟೇ ಸ್ಯಾಂಪಲ್ ಆಗಿರೋದು, ಇನ್ನು ವೆರೈಟಿ ಏನೇನಿದ್ದಾವೆ ನಿಮಗೆ ಗೊತ್ತಾ? ಪ್ಯಾಟರ್ನ್ಸ್ ನೋಡಿ, ಕಾನ್ಸೆಪ್ಟ್ ನೋಡಿ, ಯೂನಿಕ್ ಯೂನಿಕ್ ಡಿಸೈನ್ಸಲ್ಲಿ ನಿಮಗೆ ಓನ್ಲಿ ಫಾರ್ ಮಲ್ಟಿಪಲ್ ಕಾನ್ಸೆಪ್ಟ್ ಜೊತೆಗೆ ಸಿಗ್ತಾ ಇದೆ. ಅದು ನೆಕ್ಸ್ಟ್ ಪ್ಯಾಟರ್ನಲ್ಲಿ ಬರ್ತೀನಿ ನಾನು. ಇನ್ನು ಟ್ರೆಡಿಷ್ನಲ್ ಐಟಮಲ್ಲಿ ಹೋಗಬೇಕಾಗಿದೆ. ಆ ಥರ ಪೀಸಸ್ಗೆ ಇದಾವೆ ಯೂನಿಕ್ ಕಾನ್ಸೆಪ್ಟ್. ಅದು ಎಲ್ಲಿ ಸಿಗತ್ತೆ? ಅಜಿತ್ ಝೋನಲ್ಲಿ. ಯಾಕೆ ಒಂದೇ ಫ್ಯಾಕ್ಟ್ರಿ ಇರೋದು ವುಮನ್ಸಲ್ಲಿ ನಿಮಗೆ ಕಲರ್ ಚಾರ್ಟ್, ಕಾನ್ಸೆಪ್ಟ್ ಏನೇನು ಡಿಸೈನ್ಸಲ್ಲಿ ಬೇಕಾಗಿದೆ ಅದು ಎಲ್ಲ ಪ್ಯಾಟರ್ನ್ ಒಂದೇ ಅಂಗಡಿಯಲ್ಲಿ ಸಿಗೋದು ಅಜಿತ್ ಝೋನಲ್ಲಿ. ಯಾಕೆ ಅಷ್ಟೊಂದು ಡಿಸೈನ್ಸ್ಗಳು, ಅಷ್ಟೊಂದು ಪ್ಯಾಟರ್ನ್ಗಳು ಮತ್ತು ಅಷ್ಟೊಂದು ಯೂನಿಕ್ ಯೂನಿಕ್ ಡಿಸೈನ್ಸಲ್ಲಿ ನಿಮಗೆ ಒಂದೇ ಅಂಗಡಿಯಲ್ಲಿ ಸಿಗೋದು ಅಜಿತ್ ಝೋನ್. ಯಾಕೆ ಅಜಿತ್ ಝೋನ್ ವುಮನ್ಸ್ದು ನಂಬರ್ ಒನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಇದ್ದಾವೆ. ಆ ವಿಡಿಯೋ ಇಷ್ಟ ಆಗಿದೆ, ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ, ಜೈ ಕರ್ನಾಟಕ.